ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಸ್ನೇಹಿತರೆ, ಸಿನಿಮಾ ನಟರಿಗೂ ಹಾಗೂ ಅಭಿಮಾನಿಗಳಿಗೂ ಒಂದು ಅವಿನಾಭಾವ ಕನೆಕ್ಷನ್ ಇರುತ್ತದೆ. ಅದರಲ್ಲೂ DIE HEARD FAN ಗಳು ತಮ್ಮ ನೆಚ್ಚಿನ ಹೀರೋಗಳಿಗೋಸ್ಕರ ಏನು ಬೇಕಾದರೂ ಮಾಡುತ್ತಾರೆ. ಆದರೆ 72 ಕೋಟಿ ಆಸ್ತಿಯನ್ನು ನಟರ ಹೆಸರಿಗೆ ಬರೀತಾರಾ? ಬನ್ನಿ ಸ್ನೇಹಿತರೆ, ಈ ವಿಷಯದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಕೆಲವು ಅಭಿಮಾನಿಗಳು ಸಿನಿಮಾ ನಟ ನಟಿಯರನ್ನು ದೇವರಂತೆ ಬಿಂಬಿಸುತ್ತಾರೆ ಮತ್ತು ತಮ್ಮ ನೆಚ್ಚಿನ ನಟ ನಟಿಯರ ಜೊತೆ ಒಂದು ಫೋಟೋಗಾಗಿ ಏನೆಲ್ಲ ಸರ್ಕಸ್ ಮಾಡುತ್ತಾರೆ ಅಂತ ಎಲ್ಲರೂ ನೋಡಿದ್ದೀವಿ. ಇನ್ನು ಕೆಲವರು ಅಭಿಮಾನದಿಂದ ತಮ್ಮ ಮಕ್ಕಳಿಗೆ ಅವರ ಹೆಸರನ್ನು ಇಡುವುದನ್ನು ನೋಡಿದ್ದೇವೆ ಮತ್ತು ಅಷ್ಟೇ ಅಲ್ಲದೆ ಕೆಲವು ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ನಟಿಯರ ಹೆಸರನ್ನು ಅಚ್ಚಿ ಕೂಡ ಹಾಕಿಸಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಮಹಿಳಾ ಅಭಿಮಾನಿಯೊಬ್ಬರು ಇಲ್ಲಿಯವರೆಗೂ ಯಾವ ಅಭಿಮಾನಿಯೂ ಮಾಡಿರದಂತಹ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ ಮತ್ತು ಇಂತಹ ದೊಡ್ಡ ಕೆಲಸವನ್ನು ಮಾಡಿ ತಾನು ಸಾವನ್ನಪ್ಪಿದ್ದಾರೆ. ಸ್ನೇಹಿತರೆ, ಮುಂಬೈನಲ್ಲಿ ಇರುವ ಮಲಬಾರಿನ ನಿವಾಸಿ ನಿಶಾ ಪಾಟೀಲ್ ಎನ್ನುವವರು ತಾನು ಸಾಯುವುದಕ್ಕೂ ಮುನ್ನ ತನ್ನ 73 ಕೋಟಿ ಆಸ್ತಿಯನ್ನು ತನ್ನ ನೆಚ್ಚಿನ ನಟನ ಹೆಸರಿಗೆ ಬರೆದು ಸಾವನ್ನಪ್ಪಿದ್ದಾರೆ. ಅವರು ಯಾರು ಎಂದು ತಿಳಿಯುವುದಾದರೆ ಕರ್ನಾಟಕದ ಬ್ಲಾಕ್ ಬಸ್ಟರ್ ಹಿಟ್ ಚಲನಚಿತ್ರವಾದ KGFನ ಅಧೀರ. ಬಾಲಿವುಡ್ನ ಖ್ಯಾತ ನಟ ಸಂಜಯ್ ದತ್ ಅಂದ್ರೆ ನಿಶಾ ಪಾಟೀಲ್ಗೆ ಅದೇನೋ ಪ್ರೀತಿ ಅಭಿಮಾನವಿತ್ತು. ಆದ್ದರಿಂದಲೇ ತಾನು ಸಾಯುವುದಕ್ಕೂ ಮುನ್ನ ತನ್ನ ನೆಚ್ಚಿನ ನಟನ ಹೆಸರಿನಲ್ಲಿ ಆಸ್ತಿ ಬರೆದು ಸತ್ತಿದ್ದರು. ಅಂದರೆ ತಮ್ಮೆಲ್ಲ ಆಸ್ತಿ, ಹಣ, ಬ್ಯಾಂಕ್ನಲ್ಲಿ ಇರುವಂತಹ ಒಡವೆ ಎಲ್ಲವನ್ನು ಬಾಲಿವುಡ್ ನಟ ಸಂಜಯ್ ದತ್ ಅವರ ಹೆಸರಿಗೆ ಬರೆದು ಪ್ರಾಣ ಬಿಟ್ಟಿದ್ದರು. ನಿಶಾ ಪಾಟೀಲ್ ತನ್ನ ಸಹೋದರರ ಜೊತೆ ವಾಸವಾಗಿದ್ದರು. ಇವರ ಮನೆಯ ಬೆಲೆ ಸುಮಾರು 10 ಕೋಟಿ ರೂಪಾಯಿ. ಹಾಗಾಗಿ ಇವರ ಒಟ್ಟು ಆಸ್ತಿ ಸುಮಾರು 73 ಕೋಟಿ ರೂಪಾಯಿಯಾಗಿತ್ತು. ಸ್ನೇಹಿತರೆ, ಈ ಘಟನೆ ನಡೆದದ್ದು KGF chapter 1 ಬಿಡುಗಡೆಯಾದ ಸಮಯದಲ್ಲೇ ಆಗಿತ್ತು. ಅಂದರೆ 2018ರಲ್ಲಿ ಸಂಜಯ್ ದತ್ ಹೆಸರಿಗೆ ಆಸ್ತಿ ಬರೆದು ಅಭಿಮಾನಿ ಸಾವನ್ನಪ್ಪಿದ್ದರು. ಆಕೆಯ ಅಭಿಮಾನಕ್ಕೆ ಮನಸೋತಿದ್ದ ಸಂಜಯ್ ದತ್ ಕೊನೆಗೆ ನಿಶಾ ಪಾಟೀಲ್ ಮಕ್ಕಳಿಗೆ ಹಾಗೂ ಸಹೋದರರಿಗೆ ಆಸ್ತಿಯನ್ನು ಹಿಂದಿರುಗಿಸುತ್ತಾರೆ ಮತ್ತು ಬ್ಯಾಂಕ್ ಲಾಕರ್ನಲ್ಲೂ ಕೂಡ ನಿಶಾ ಪಾಟೀಲ್ ಬೆಲೆ ಬಾಳುವ ಆಭರಣಗಳನ್ನು ಇಟ್ಟಿದ್ದರು. ಅದನ್ನು ಕೂಡ ಸಂಜಯ್ ದತ್ ಅವರ ಕುಟುಂಬಕ್ಕೆ ಹಿಂತಿರುಗಿಸುತ್ತಾರೆ. ಇದಿಷ್ಟು ಈ ವಿಷಯಕ್ಕೆ ಸಂಬಂಧಪಟ್ಟ ಮಾಹಿತಿ ಗೆಳೆಯರೆ. ನಿಮಗೆ ಈ ಟಾಪಿಕ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಭೇಟಿ ನೀಡ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್ ಸ್ನೇಹಿತರೆ, ಬಾಯ್.